ಸೀತಾ ತಯಾರದೆ?
ಹ್ಞೂ ರೀ, ತಯಾರಾಗೀನಿ ರೀ.
ಮತ್ತು ಗೌರಕ್ಕಗರ ಫೋನ್ ಹಚ್ಚು, ಇನ್ನೂ ಬರಲಿಲ್ಲ, ಎಲ್ಲದಾರ ಕೇಳು.
ಇಲ್ರಿ, ಅವ ಹಚ್ಚಿದ್ದೆ, ಬರಕ್ ಕುಂತಾರತ್. ಇಲ್ಲಿ ಹನುಮಪ್ಪನ ಗುಡಿ ಬಲ್ಲಿ ಅದಾರತ್ತ, ಬರಕ್ ಕುಂತಾರತ್ತ.
ಹ್ಞೂ ಆಯ್ತು ಹಂಗಂದ್ರೆ. ಹ್ಞೂ ಆಯ್ತು ಹಂಗೆ ಬಾ, ನಾ ಹೊರಗೆ ಹೋಗಿದ್ರು ಕದ ಹಾಕು.
ಹ್ಞೂ ನೋಡ್ರಿ, ಹೋಗೋಣ ನೋಡ್ರಿ. ಚಿಗೋನು ಬಲ್ ನೋಡ್ರಿ, ನೋಡ್ರಿ ಹೋಗೋಣ. ಆಯ್ತಾ, ಹೋಗೋಣ? ಹ್ಞೂ ಚಿಗವ, ನಿಮ್ಗೆ ಕಾಯಕತ್ತಿದೆ ನೋಡ್ರಿ, ಹೋಗೋಣ ನೋಡ್ರಿ.
ಹ್ಞೂ ಸಿದ್ದಣ್ಣ ನಡ್ರಪ್ಪ ಹೋಗುನು. ಸಿದ್ದಣ್ಣ ಬೀಗರು ಬಿಟ್ಟಾರತ್ತನ? ಹ್ಞೂ ಮಲ್ಲಣ್ಣ ಬಿಟ್ಟಾರಂತ. ಆಗಳೇ ಫೋನ್ ಮಾಡಿದ್ರ, ಬಿಡಾಕೊಂತೀರೇನ್ರಿ ಅಂತೇಳಿ. ಹ್ಞೂ ರೀ, ನಾವು ಬಿಡಾಕೊಂತೀವಿ, ನೀವು ಅದಕ್ಕೆ ಇದೆ ನಾವು ಬಿಡಾಕೊಂತೀವಿ ರೀ ಅಂದರು. ಹ್ಞೂ ಆಯ್ತಾ, ನಾವು ಹೋಗೋಟ್ಟಿಗೆ ಅವರು ಬರ್ತಾರ ಹಂಗಂದ್ರೆ. ಹ್ಞೂ ಆಯ್ತು ಕ್ಲೀರ್ ಹಂಗಂದ್ರೆ ನಡ್ರಿ, ಒಳಗೆ ಹೋಗೋಣ ಅಂಗಡ್ಯಾಗ. ಗೀತಾ, ನಾವು ಹೊರಗೆ ನಿಂತಿರ್ತೀವಿ, ನೀವು ನೋಡ್ರಿ ಸೀರೆ.
ಹ್ಞೂ ಆಯ್ತು ರೀ.
ಬರ್ರಿ ಅಕ್ಕಾರ.
ಹ್ಞೂ ರೀ, ಬಂದೆ ರೀ. ರೇಷ್ಮೆ ಸೀರೆ ಬೇಕಾಗಿತ್ತು ರೀ, ತೋರಿಸ್ರಿ ಒಂದಿಟ್ಟು. ಗೀತಾ ಅವ್ರ, ಮತ್ತು ಪ್ರೀತಿ ಒಂದು ಘಾಗ್ರಾ ತಗೋತ ಅಂದಿದ್ದಳ್ರಿ, ಮತ್ತು ತಗೊಂಡ್ ತಗೊಳ್ಳಿ ಏನ್ರಿ ಅಕ್ಕಿಗೊಂದು ಘಾಗ್ರಾ ರೀ? ಘಾಗ್ರಾ ಏನು ಚಂದ ಕಾಣ್ತದೆ ರೀ ಅದು? ಬ್ಯಾಡ್ರಿ. ಇಲ್ರಿ, ಒಂದು ನಾಲ್ಕು ಸೀರೆ ತೊಗೊಂಡು ಇನ್ನೊಂದು ಸೀರೆ ಬದಲು ಒಂದು ಘಾಗ್ರಾ ತಗೋತೀನಿ ಅಂದಿಲ್ರಿ, ಅದಕ್ಕೆ ಮತ್ತೆ ಕೇಳ್ಬೇಕಂತ ಕೇಳಿದೆ ರೀ. ಘಾಗ್ರಾ ಬ್ಯಾಡ್ರಿ, ನಮ್ಮ ಕಡೆ ಸರಿ ಬರೋದಿಲ್ಲ, ಸುಮ್ಮ ಸೀರೆನೇ ತಗೋರಿ. ಆಯ್ತು ರೀ ಹಂಗಂದ್ರೆ. ಹಾಂ ಎಸ್ ಆಯ್ತಾ, ಈಗ ನೋಡಿ ಎಲ್ಲರೂ ಹಾಕೋತಾರೆ ಘಾಗ್ರಾ ಮಾಡತ್ತೆ. ಏನು ನಿಮ್ಗೆ ಬಾಯಿ ಬಿಡಾಕ್ನ ಹೋಗ್ಬಿಡು ಚವ, ಅವ್ರು ಬೇಡ ಅಂತಾರ, ಮತ್ತೆ ಯಾಕೆ ತಗೋದು, ಸೀರೆನೇ ತಗೋತೀನಿ ಅಂತಾರ, ತಗೋ.
ಅಕ್ಕಾರ ನೋಡಿರಿ, ಇರೋ ಯಾವ ತೊಗೋತೀರಿ?
ಸೈತಾರ ನೋಡ್ರಿ. ಚೀವ ನೋಡ್ರಿ, ಯಾವ್ದು ತಗೋಣ? ಅಯ್ಯ ನೀನು ನೋಡ ತಂಗಿ, ನೋಡು ಪ್ರೀತಿ ಯಾವ ಅನ್ಸ ನೋಡಿ ತಗೋ. ಹ್ಞೂ ಗೀತಾರ್, ಇದು ಕೆಂಪು ಕಲರ್ ಚಂದ ನೋಡ್ರಿ, ತಗೋಣ. ಕೆಂಪ್ರೆ? ಕೆಂಪು ಬ್ಯಾಡ್ರಿ, ನಮಗದು ಕೆಂಪಾಗಿ ಬರೋದಿಲ್ಲ ಮೊದ್ಲು. ಅಯ್ಯ ಏನು ಸೈತ ನಿನ್ ರೀತಿ, ಏನ್ರ ತಗೋಣ, ಅದು ಬೇಡ ಇದು ಬೇಡ ಅಂತ ಎಲ್ಲ ತಾಯದಂಗೆ ಆಗ್ಬೇಕೆ ನೋಡ್ರಿ. ಹಂಗಂದು ಯಾವ ತಗೊಂಡು ನೋಡ್ರಿ ನೀವೇ. ಈಗ ಇವು ತಗೋರಿ, ಇವೇ ಇರಲಿ, ಇವು ಚಂದದ. ಹ್ಞೂ ಆಯ್ತು ಹಂಗಂದ್ರೆ. ಈಗ ಅಣ್ಣ, ಈಗ ಇವು ಮೂರು ತೊಗೊಂಡು ಬಿಲ್ ಮಾಡಿಸ್ಬಿಡಪ್ಪ.
ಹ್ಞೂ ಆಯ್ತು ರೀ ಅಕ್ಕಾರ, ಮತ್ತೇನಾರ ಬೇಕನ್ರಿ?
ಇಲ್ಲಣ್ಣ, ಆಯ್ತಾ ಇಷ್ಟ. ಹ್ಞೂ ಸೈತಕ್ಕ ನೋಡ್ರಿ, ಬಂಗಾರ ಅಂಗಡಿ ಇಟ್ಟು ಹೋಗೋಣ. ಹ್ಞೂ ಬರ್ರಿ ಹೋಗೋಣ.
ಹ್ಞೂ ಬರ್ರಿ, ಏನು ತೋರಿಸಲ್ರಿ?
ಶಾಂತಕ್ಕ, ಮತ್ತು ಹಳೆ ಏನು ತಗೋತೀರಿ? ಅಳಾಗ ಚೈನಾ ಉಂಗುರ ತಗೋತೀರಿ. ಅಯ್ಯ, ಬರೀ ಚೈನಾ ಉಂಗುರ ಅಷ್ಟ ಅನ್ರಿ? ಮತ್ತು ಒಂದು ಕಡೆ ಒಂದು ತಗೋಬೇಕಲ್ರಿ. ಆಯ್ತಂಗಿ, ಕಡೆ ಯಾಕ ಕಡೆ ಯಾಕೆ ಮಾಡಿಸ್ಬೇಕು? ಮತ್ತು ಮತ್ತೆ ಮಾತಾಡಾಗ ಬರೀ ಚೈನಾ ಉಂಗುರಕ್ಕೆ ಮಾತಾಡೋದಿಲ್ಲ. ಅಯ್ಯ ಶಾಂತಕ್ಕ, ಮಾತಾಡಿದ್ರೆ ಮತ್ತು ನನ್ನ ಮಗನು ಒಬ್ಬನೇ ಅದಾನ, ಮತ್ತು ನೌಕರಿ ಮಾಡ್ತಾನೆ, ನಾಲ್ಕು ಮಂದಿಯಾಗ ಚಂದ ಕಾಣ್ಬೇಕಿಲ್ಲ. ಆಯ್ತಂಗಿ, ನೌಕರಿ ಮಾಡಿದ್ರೆ ಬೇಕಂದ್ರೆ ನೀವು ಮಾಡ್ಸೋಕೋಬೇಕು. ಮತ್ತು ಏನು ಮಾತುಕತೆ ಮಾತಾಡೋದು ಅದಕ್ಕೆ ಮಾಡ್ತಾರೆ ಅವರು. ಆಯ್ತು ಹಂಗಾದ್ರೆ ಏನು ತಗೋತೀರಿ ತೋರಿ.
ಮತ್ತು ಗೀತಾ, ಸಸಿಗೆ ತಾಯಿ ಎಷ್ಟು ತೊಲೆ ತಗೋದು? ಶಾಂತಕ್ಕ, ಒಂದು ಮೂರು ತೊಲೆ ತಗೋರಿ. ಅಯ್ಯ, ಮೂರು ತೊಲೆ ಅಂದ್ರೆ ಭಾಳ ಸಣ್ಣ ಆಗ್ತದೆ ತಂಗಿ. ನೋಡೋಣ ಸ್ವಲ್ಪ ಇನ್ನೊಂದು ನಾಲ್ಕು ಒಂದು ನಾಲ್ಕು ತೊಲೆ ತಗೊಂಡ್ರೆ ದೇಶ ಆಗೋದಿಲ್ಲ. ಅಯ್ಯ, ಮೂರು ತೊಲೆ ಸಣ್ಣ ಅಂದ್ರೆ ಇನ್ನೊಂದು ತೊಲೆ ಹಾಕಿ ತಗೋರಿ ಹಂಗಂದ್ರೆ ನೀವು. ನಾವಂತೂ ಮೂರು ತೊಲೆ ಇದು ಕೊಡೋದ ಕೊಡ್ತೀವಿ. ಅಯ್ಯ ಸೈತಾ, ನೋಡ್ದೆ ನಿನ್ ಬಿಡ್ತೀನಿ ನೋಡಿ ಹೆಂಗಂತ. ನಾ ಹುಡುಗಗ ಹಾಕಲ್ಲ ಅಂದಿದ್ದಕ್ಕೆ ಹೊಳ್ಳಿ ನಮ್ಗೆ ಹೆಂಗೆ ಮಾತಾಡ್ತಾವ ನೋಡಿ. ಹೋಗ್ಲಿ ಬಿಡು ಚಿಗವ, ಎಷ್ಟು ಹಾಕಿದ್ರು ಅವ್ರು ಅವ್ರ ಮನೆಗೆ ಹೋಗೋದಿಲ್ಲ, ನಾವು ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ಅವರು ಮೂರು ತೊಲೆ ಮಾಡಿಸ್ತೀವಿ ಅಂತ ಮಾತಾಡ್ಯಾರ, ಆಟ ಮಾಡಿಸ್ತಾರ ಅವರು. ಆಟೋಗೆ ತಗೋಣ ನಾವು. ಹ್ಞೂ ಆಯ್ತಂಗಿ, ಆಟೋಗೆ ತಗೋಣ. ಒಂದು ತಾಯಿ ಚೈನ್ ತೋರಿಸ್ರಿ.
ಅಕ್ಕಾರ, ಎಷ್ಟು ತೊಲೆ ಬೇಕು ರೀ?
ಒಂದು ಮೂರು ತೊಲೆ ತೋರಿಸ್ರಿ.
ಹ್ಞೂ, ಆಯ್ತು ರೀ ಅಕ್ಕಾರ, ತೋರಿಸ್ತೀನಿ ರೀ. ಅಕ್ಕಾರ, ಈಗ ರೀ, ಇದು ಮೂರು ತೊಲೆಗೆ ಹಾಕೋದು ನೋಡಿರಿ.
ಹ್ಞೂ, ಚಂದ ಅದ ಸೈತಾರ ನೋಡ್ರಿ. ಚಿಗವ ನೋಡು, ಇರ್ಲೇ ಇದು? ಹ್ಞೂ ತಂಗಿ, ಎಲ್ಲ ಚಂದ ಆಯ್ತು ರೀ, ಇದೇ ಕೊಟ್ಬಿಡ್ರಿ ಹಂಗಂದ್ರೆ.
ಹ್ಞೂ, ಆಯ್ತು ರೀ ಅಕ್ಕಾರ, ಮತ್ತೇನಾರ ಬೇಕೇನು ರೀ?
ಒಂದು ನೆಕ್ಲೆಸ್ ಇದ್ರೆ ತೋರಿಸ್ತೀರೇನ್ರಿ? ನೋಡ್ರಿ ಅಟ್ಟು ಯಾವ ಚಂದ ತೋರಿಸ್ರಿ.
ಇದ್ರಿ ಅಕ್ಕಾರ, ನೋಡಿರಿ, ಡಿಸೈನ್ ನೋಡಿರಿ.
ಚಿಗ ನೋಡ್ದೆ, ಚಂದಿಲ್ಲ? ಅಯ್ಯ ಹ್ಞೂ ತಂಗಿ, ಪ್ರೀತಿಗೆ ಬಾ ಚಂದ ಆತ ನೋಡಿ, ಇರ್ಲಿ ತಗೊಂಬಿಡು. ಅರಿ, ಇದೊಂದು ಇದೊಂದು ತಗೊಂಡ ಪ್ರೀತಿ.
ಹ್ಞೂ, ಆಯಿತು ತಗೋ. ಮತ್ತು ಅಲ್ಲಿ ಬಿಗ್ರಿ ಒಂದು ಮಾತು ಕೇಳು.
ಗೀತಾರ ನೋಡ್ರಿ, ಚಂದ ಅದ್ರಿ ಇದು? ಹ್ಞೂ ರೀ, ಚಂದ ಅದ್ರಿ, ತಗೋರಿ. ಯಪ್ಪ ಇನ್ನ ಇದನ್ನೊಂದು ಸಪ್ರೇಟ್ ಬಿಲ್ ಮಾಡಿಸು, ಮತ್ತು ತಾಯಿದೊಂದು ಬೇರೆನೇ ಬಿಲ್ ಮಾಡಿಸು. ಇದನ್ನ ನಾವು ಕೊಡ್ತೀವಿ, ಅದು ತಾಯಿದು ಬೀಗರು ಕೊಡ್ತಾರೆ.
ಹ್ಞೂ, ಆಯ್ತು ರೀ ಅಕ್ಕಾರ, ನೀವು ಅದು ಮುಂದೆ ಬರ್ರಿ, ಬಿಲ್ ಮಾಡಿಸ್ತೀನಿ ರೀ.
ಹ್ಞೂ ನಡ್ರಿ ಸೈತಾ, ಹೋಗೋಣ ನಡ್ರಿ. ಹ್ಞೂ ಚಿಗ, ಬರ್ರಿ ಹೋಗೋಣ ಬರ್ರಿ. ರೀ ನಡ್ರಿ ಹೋಗೋಣ.
ಸಿದ್ದಣ್ಣಾರ, ಮತ್ತು ಬರ್ರಿ ನಾಷ್ಟ ಮಾಡ್ರಿ. ಇಲ್ರಿ ಬೀಗ್ರ, ನಾಷ್ಟದೇನು ಬ್ಯಾಡ್ರಿ, ಬರ ಮಾಡ್ಕೊಂಡ ಬಂದೀವಿ, ನಾವು ಹೋಗ್ತೀವಿ ರೀ. ಚಾರ ಕುಡಿ ಬರ್ರಿ. ಇಲ್ರಿ ಬೀಗ್ರ, ಏನೂ ಬ್ಯಾಡ್ರಿ, ನಾವು ಹೋಗ್ತೀವಿ ರೀ. ಹ್ಞೂ, ನಡ್ರಿ ಹಂಗಂದ್ರೆ ಹೋಗೋಣ.
ತಮ್ಮ ನೋಡ್ತಾ ಬೀ ಬೀಗ್ತೀನಿ ನಾನೇನು ತಗೋತೀರಂದು ನಾವು ಚೈನಾ ಅವರು ತಗೋತೀವಿ, ಅದಕ್ಕೆ ಮುಖ ಹಿಂಗೆ ಮಾಡಿಲ್ಲ.
ಯಾಕೆಕ್ಕ ಮತ್ತು ಯಾವ್ಯಾಗ ಅಟ್ಟೆ ಮಾಡೈತಲ್ಲ, ಮತ್ತು ಚೈನಾ ಉಂಗುರ ತೊಗೋರಿ ಅಂತ ಹೇಳಿತ್ತು.
ಯಾರ್ಯಾರು ಆಟ ಬರ್ದಿರು ಇರ್ಲಿ ಒಬ್ಬ ತಂದು ಹಾಕ್ಬೇಕಂತ.
ಇಲ್ಲಕ್ಕ, ನನಗೇನು ಅಟ್ಟ ಆಗೋದಿಲ್ಲ. ಮತ್ತು ಎದೆಯೊಳಗೆ ಏನು ಮಾತು ಮಾತಾಡೀವಿ ಅಟ್ಟ ಮಾಡ್ತೇನೆ.
ಹ್ಞೂ ತಮ್ಮ, ಆಟ ಮಾಡು. ಇರ್ಲಕ್ ಮಾಡಕ್ಕೆ ಮತ್ತೆ ಹೆಚ್ಚು ಹೆಚ್ಚು ಕೇಳ್ಕೊತ ಹೋಗ್ತಾರ, ನೀ ಆಟ ಮಾಡು.
ಹ್ಞೂ ಅಕ್ಕ, ಅಟ್ಟ ಮಾಡ್ತೀನಿ ನಾನು.
ಮತ್ತೆ ಸಹಿತ ನೋಡಿದೆ, ಸೀರೆ ತಗೊಂಡ ಹೆಂಗೆ ಮಾಡಿದ್ಲಿ. ಕೆಂಪು ಕಲರ್ ತಗೊಳ್ಳೋಣ ಅಂದ್ರೆ, ಕೈ ಕೆಂಪು ಕಲರ್ ಬೇಡ, ಹಳದಿ ಕಲರ್ ತಗೊಳ್ಳೋಣ ಅಂದ್ಲು. ಇಲ್ಲಿ ಸಿಗವ ಅವ್ರಿಗೇನ ಕೆಂಪು ಕಲರ್ ಆಗಿ ಬರ್ಲತ್ತ, ಅದಕ್ಕೆ ಬೇಡ ಅಂದ್ರೆ ಅವರು. ಮೊನ್ನೆ ಪ್ರೀತಿಗೆ ಹಳದಿ ಸೀರೆ ತಂದಾಗೂ ಕೆಂಪು ಕಲರ್ ತಂದಿದ್ದಿಲ್ಲ ಚಿಗವರು, ಹಳದಿ ಸೀರೆ ತಂದಿದ್ರು. ಏನ್ರ ಬಿಡವ, ನಮ್ಮ ಪ್ರೀತಿನ ಅದಕ್ಕಿಂತ ಚೆನ್ನಾಗಿ ನೋಡ್ಕೊಂಡು ಹೋದ್ರೆ ಸಾಕು. ಹ್ಞೂ ಚಿಗವ, ನಮಗೂ ಅದೇ ಬೇಕಾಗಿ ನೋಡಿ ಸಾಕು, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡು ಹೋದ್ರೆ.
ಹ್ಞೂ ಆಯ್ತು ಬರ್ರಿ, ಬಸ್ ಬತ್ತು ಹೋಗು ನೀನು.